ಸ್ನೇಹಿತರೆ ನಮಸ್ಕಾರ. ಏನು ಸಾರು ಮಾಡೋದು ಅಂತ ಯೋಚನೆ ಪ್ರತಿನಿತ್ಯ ನಮ್ಗೆ ಅದೇ ಎಲ್ಲ ಯೋಚನೆ. ಪ್ರತಿನಿತ್ಯ ಏನಪ್ಪ ಸಾರು ಮಾಡೋದು, ತ್ರೀ ಟೈಮ್ಸು ಪರ್ ಡೇ ಮಾಡ್ತಾನೆ ಇರಬೇಕಲ್ಲ. ಏನೂ ತರಕಾರಿ ಇಲ್ಲದೆ ಇರೋವಾಗ ಅಟ್ಲೀಸ್ಟ್ ನಮ್ಮ ಫ್ರಿಜ್ಜಲ್ಲಿ ನಾವು ನೋಡಿ ಬಟಾಣಿ ಅಂತೂ ನಾವು ಇಟ್ಕೊಂಡೇ ಇರ್ತೀವಲ್ಲ, ಫ್ರೋಝನ್ ಬಟಾಣಿ ನಾವು ಇಟ್ಕೊಂಡೇ ಇರ್ತೀವಿ ಫ್ರೀಝರಲ್ಲಿ. ಏನು ಮಾಡೋದು ಅಂತ ಇದ್ದಾಗ ನನ್ನ ಹತ್ರ ಏನು ತರಕಾರಿ ಎಲ್ಲ ಮುಗಿದೋಗಿತ್ತು ನೋಡಿ. ನಾನು ಈ ಫ್ರೋಝನ್ ಬಟಾಣಿ ಮತ್ತು ಒಂದೇ ಒಂದು ಆಲೂಗಡ್ಡೆ ಇತ್ತು. ಈ ಒಂದು ಆಲೂಗಡ್ಡೆ ಹಾಕ್ಬಿಟ್ಟು ನಾನು ಮಸಾಲೆ ಸಾರು ಮಾಡ್ತಾಯಿದ್ದೀನಿ, ಬಟಾಣಿ ಮಸಾಲೆ ಸಾರು ಮಾಡ್ತಾಯಿದ್ದೀನಿ. ಹೆಂಗೆ ಬರುತ್ತೆ ಅಂತ ನೋಡಿಸ್ತೀನಿ ನಿಮಗೆ, ಹೇಗೆ ಮಾಡೋದು ಅಂತ ಕೂಡ ನೋಡಿಸ್ತೀನಿ. ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೋಡಿ ಮಾಡೋಣ ಈಗ. ನಾನು ಇದಕ್ಕೆ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಈರುಳ್ಳಿ ಇಟ್ಕೊಂಡಿದ್ದೀನಿ, ಒಂದು ನಿಮಿಷ. ನೋಡಿ ಒಂದು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಇವೆಲ್ಲ ಡಿಸ ನೀವು ಜಾಸ್ತಿ ತೊಗೋಬೇಕಾಗುತ್ತೆ. ನಾನು ಸ್ವಲ್ಪನೇ ಮಾಡ್ತಾಯಿರೋದು, ಹಾಗಾಗಿ ನೋಡಿ ನಾನು ಒಂದು ಸ್ವಲ್ಪ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಚಕ್ಕೆ ಲವಂಗ, ಚಕ್ಕೆ ನಾನು ಹಾಕಲ್ಲ, ಲವಂಗ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಮೆಣಸುಕಾಳು ಹಾಕ್ಕೊಂಡಿದ್ದೀನಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡ್ತೀನಿ ಇದಕ್ಕೆ, ಯಾಕಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ಕೊಬ್ಬರಿ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ನೋಡಿ ಇಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಪ್ಯಾನಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಬನ್ನಿ ನೋಡೋಣ. ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ಈಗ ಒಂದು ಸ್ವಲ್ಪ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ತೊಗೋಬೇಕು, ಮರ್ತುಬಿಟ್ಟಿದ್ದೆ. ಬೆಳ್ಳುಳ್ಳಿ ನೋಡಿಸ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ ತೊಗೊಳ್ತಾ ಇದ್ದೀನಿ, ಜಾಸ್ತಿ ಬೆಳ್ಳುಳ್ಳಿ ತೊಗೊಳಲ್ಲ, ಸ್ವಲ್ಪನೇ. ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ ತೊಗೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾನು ಸ್ವಲ್ಪ ಗೋಡಂಬಿ ಹಾಕಿ ಸೇರಿಸ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಥಿಕ್ನೆಸ್ ಬರೋದಕ್ಕೆ ಸೇರಿಸೋದು, ಎಲ್ಲ ಮಸಾಲೆ ಐಟಮ್ಗೆ ಗೋಡಂಬಿ ಸೇರಿಸಿದ್ರೆ ಟೇಸ್ಟ್ ಇರುತ್ತೆ, ಹಾಗೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ ಅಂತ ಗೋಡಂಬಿ ಹಾಕ್ತೀವಿ. ಈರುಳ್ಳಿ ಅದೇನು ತೊಗೊಂಡಿದ್ದೆ, ಮೆಣಸುಕಾಳು ಲವಂಗ ತೊಗೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡೋಣ. ಇದು ಸ್ವಲ್ಪ ಫ್ರೈ ಆಗ್ತಾ ಇರಲಿ.
ಇದು ಕೆಂಪಗೆ ಫ್ರೈ ಆಗಬೇಕು.
ಆಲೂಗಡ್ಡೆ ಹಚ್ಕೊಡೋಣ. ನಾನಿಲ್ಲ ಆಲೂಗಡ್ಡೆ ಸ್ವಲ್ಪ ದಪ್ಪನಾಗೆ ಹಚ್ಕೊಳ್ತಾ ಇದ್ದೀನಿ. ಮೂರು ಪಾರ್ಟ್ ಮಾಡಿ ಹಚ್ತಾ ಇದ್ದೀನಿ. ಸಿಮ್ ಕಡಿಮೆ ಮಾಡಿ.
ತೊಳ್ಕೊಂಡು ನೋಡಿ, ಈಗ ಫ್ರೈ ಆಗಿದೆ. ಇದಕ್ಕೆ ಟೊಮೆಟೊ ಮತ್ತು ಕೊಬ್ಬರಿ ಚೂರು ಎರಡು ಹಾಕಿ ಫ್ರೈ ಮಾಡೋಣ. ಧನಿಯಾ ಪುಡಿ ನೋಡಿ, ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ತೊಗೊಳ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ನಿಮ್ಗೆ ಯಾವ ರೀತಿ ಖಾರ ಬೇಕೋ ಆ ರೀತಿ. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಸಾಕು ನನಗಿಷ್ಟು ಖಾರ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ ನೋಡಿ, ನುಣ್ಣಗೆ ಪೇಸ್ಟ್ ಆಗಿದೆ. ಸ್ಟೋವ್ ಮೇಲೆ ಒಂದು ಬಾ ಇದು ತೊಗೊಂಡಿದ್ದೀನಿ, ಕುಕ್ಕರ್ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಣ, ಒಗ್ಗರಣೆ ಕೊಡೋಣ. ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು. ನಿಮಗೆ ಬೇಕಿದ್ದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಎರಡು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಹಚ್ಚಿಟ್ಕೊಂಡಿರೋಂಥ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆಗಲಿ ಆಲೂಗಡ್ಡೆ. ನೋಡಿ, ಇದಕ್ಕೆ ನಾನು ಒಂದು ಬೌಲ್ನಷ್ಟು ಬಟಾಣಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಫ್ರೋಝನ್ ಬಟಾಣಿ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನಮಗೆ ಬಟಾಣಿ ಒಂದಿದ್ದರೆ ಎಲ್ಲದಕ್ಕೂ ತುಂಬ ಯೂಸ್ ಆಗುತ್ತೆ. ನಮಗೆ ಉಪ್ಪಿಟ್ಟು ಮಾಡೋದಕ್ಕಾಗಿರ್ಬೋದು, ಚಿತ್ರಾನ್ನ ಮಾಡೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೋಡಿ, ಈಗ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋಂಥ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಅಷ್ಟೇ, ತುಂಬ ಸುಲಭ ಸ್ನೇಹಿತರೆ, ತುಂಬ ಸುಲಭ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸಾಗು ಥರ ಮಾಡಿಕೊಂಡ್ರೆ ಇದು ಚಪಾತಿ ಪೂರಿಗಾಗುತ್ತೆ. ಸ್ವಲ್ಪ ನೀರಾಗಿ ಮಾಡಿಕೊಂಡ್ರೆ ಅನ್ನಕ್ಕೆ ದೋಸೆಗೆ ಆಗುತ್ತೆ. ಏನಿಲ್ಲ, ಎರಡೇ ವಿಜಿಲೆ, ಎರಡೇ ವಿಜಿಲ್ಗೆ ನಿಮಗೆ ಸಾರು ಕೂಡ ಆಗೋಗುತ್ತೆ. ಇದು ಸಾರು ಥರ ಮಾಡಿಕೊಂಡ್ರೆ ಅನ್ನ ದೋಸೆಗಾಗುತ್ತೆ. ಸ್ವಲ್ಪ ಗಟ್ಟಿ ಥರ ಮಾಡಿಕೊಂಡ್ರೆ ನಿಮಗೆ ಪೂರಿ, ಚಪಾತಿ, ಮುದ್ದೆ ಇದಕ್ಕೆಲ್ಲ ಆಗುತ್ತೆ. ನೋಡಿಕೊಂಡು ನೀವು ಉಪ್ಪು ಖಾರ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಉಪ್ಪು ಸಾಲದಿಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಒಂಚೂರು ಖಾರ ಸೇರಿಸ್ಕೊಳ್ತಾ ಇದ್ದೀನಿ. ಖಾರ ಸಾಲದು ಸ್ವಲ್ಪ ಖಾರ ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಅದನ್ನ ಚೆನ್ನಾಗಿ ಕಲಿಸ್ಬಿಟ್ಟು ಎರಡೇ ವಿಜಿಲು ನಿಮಗೆ ನೋಡಿಸ್ತೀನಿ ಹೆಂಗಾಗಿರುತ್ತೆ ಅಂತ. ಇಟ್ಟಿದ್ದಾಗ ನಾವು ಏನಪ್ಪ ಮಾಡೋದು ಅಂತ ಅಂದಾಗ ಈ ಥರ ಮಾಡಿಕೊಂಡು ನಾವು ಎರಡು ವಿಜಿಲ್ ಆದಮೇಲೆ ನೋಡಿಸ್ತೀನಿ ಮತ್ತೆ ನಾನು. ಬನ್ನಿ ನೋಡೋಣ.
ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದನ್ನು ನೀವು ಅನ್ನದ ಜೊತೆ ತಿಂದು ರಾತ್ರಿ ಏನಾದ್ರು ಮಿಕ್ಕಿದರೆ ಅದನ್ನು ನೀವು ಚಪಾತಿ ಮಾಡ್ಕೋಬೋದು, ದೋಸೆ ಇಟ್ಟಿದ್ರೆ ದೋಸೆಗೆ ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ,
ಬನ್ನಿ ಈಗ ನೋಡಿ, ಸ್ವಲ್ಪ ಅನ್ನ ಅನ್ನದ ಜೊತೆಯಲ್ಲಿ.
ತುಂಬ ಸುಲಭ ಮತ್ತು ಬೇಗ ಆಗುತ್ತೆ. ಹ್ಞೂ ಬೇಕಿದ್ದರೆ ನೀವು ತುಪ್ಪ ಹಾಕ್ಕೊಂಡು ತಿನ್ಬೋದು. ನಾನು ಹಾಗೆ ತಿಂತಾ ಇದ್ದೀನಿ. ಬಿಸಿ ಬಿಸಿಯಾದ ಅನ್ನಕ್ಕೆ ಸಾಗು ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಅದು ಬೇರೆ ಎಲ್ಲ ತರಕಾರಿ ಏನೂ ಹಾಕೋದು ಬೇಡ, ಅದು ಬೇರೆ ಥರ ಟೇಸ್ಟ್ ಬಂದ್ಬಿಡುತ್ತೆ. ಬರೀ ಒಂದು ಬಟಾಣಿ ಒಂದು ಆಲೂಗಡ್ಡೆಯಿಂದ ಮಾಡಿ ನೋಡಿ ನೀವು ಸಿಂಪಲಾಗಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ thanks ಅಂತ ಹೇಳ್ತೀನಿ. ನೀವು ಮಾಡಿ ಕಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ದಯವಿಟ್ಟು ನಿಮ್ಮ ಒಂದು ಕಮೆಂಟಿಂದ ನಾನು ಮುಂದಕ್ಕೆ ಯಾವ ರೀತಿಯಾಗಿ ಮಾಡೋದು ಅನ್ನೋದು ನನಗೂ ಅರ್ಥ ಆಗುತ್ತೆ. ಈ ಒಂದು ವಿಡಿಯೋನ ಶೇರ್ ಮಾಡಿ, ನೀವು ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.